ಹಾಂ, ಈಗ ನೋಡಿ, CH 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 ಅಂತ ಬಂತ ಹೇಳಿದ್ರೆ ನಾವು ಅದನ್ನ ಕ ಚ ಅಂತ ಹೇಳಬೇಕು ಅಥವಾ ಕ ಅಂತ ಹೇಳಬೇಕು. ನೋಡಿ, ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾನು ಎರಡು ಅಕ್ಷರ ಒಂದೇ ಶಬ್ದ ಅಂತ ಹೇಳಿದ್ದೀನಿ, ಬಟ್ ಇಲ್ಲಿ ಎರಡು ಶಬ್ದ ಇದೆಯಲ್ಲ ಸರ್ ಅಂತ ತಲೆ ಕೆಡಿಸ್ಕೋಬೇಡಿ. ಎರಡು ಶಬ್ದ ಇಲ್ಲ ಅಲ್ಲಿ, ಎರಡು ಬೇರೆ ಬೇರೆ ಶಬ್ದ ಅದು. ಓಕೆ, ಹಾಂ, ಸೊ ಚ ಕ ಅಥವಾ ಫ ಶ, ಸಿ ಕೆ ಬಂದಾಗ ಕ, ಜಿ ಎನ್ ಬಂದಾಗ ನ, ನ ಥ ಅಥವಾ ದ, ವ ರ್ ಗ ಅಥವಾ ನ. ಓಕೆ, ನಾ ಓಕೆ, ಸೊ ಇದನ್ನ ಒಂದ್ಸಲ ಹೇಳಿ. Chat, check, chit, chop, chuck.
Chat, check, chit, chop, check.
ಈಗ ರಿವರ್ಸ್ ಹೇಳಬೇಕು. Chuck, chop, chit, check, chat.
Check, check, chop, chit, check, chat.
ಹಾಂ, ಎಲ್ಲರೂ ಹೇಳಬೇಕು ಇದನ್ನ. Okay, character, chemistry, chemical, stomach, anchor.
Character, chemistry, chemical, stomach, nap, car.
ಹಾಂ, Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಕರ್
Anchor.
ಕೊನೆಯಲ್ಲಿ OR, ಹಾಂ, OR ಬಂತು ಅಂದ್ರೆ ಅದನ್ನು ಅರ್ ಅಂತ ಹೇಳಬೇಕು ಅಂತ ನಾನು ನಿಮಗೆ ಹೇಳಿದ್ದೀನಿ. ಓಕೆ, ಸೊ ಈಗ ರಿವರ್ಸ್ ಹೇಳಬೇಕು. Anchor, stomach, chemical, chemistry, character.
Anchor, stomach, chemical, chemistry,
Character, phantom, philosophy,
character. Phantom, philosophy,
phone, graph, phosphorus.
phone, graph, phosphorus,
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 phosphorus, graph, phone, philosophy, phantom.
phosphorus, graph, phone, philosophy, fan.
Graph, philosophy, phantom. Okay, next, shall, shelf,
Shall, shelf,
ship, shop, shut.
ship, shop, shut.
ಈಗ
Shut, shop, shilp, shelf, shelf.
ship. Okay, right. So ಇದನ್ನ ರಿವರ್ಸ್ ಹೇಳೋಕ್ಕೂ ಗೊತ್ತಿರ್ಬೇಕು ನಿಮಗೆ. ಆಮೇಲೆ ಈಗ ಅಡ್ಡಡ್ಡ ಹೇಳ್ಬೇಕು. ಈಗ chat, character, phantom, shall,
Chart, character, phantom, shawl.
shelf, philosophy, chemistry, check.
Shelf, philosophy, chemistry, check.
Next ಇಲ್ಲಿ chit, chemical, phone, ship.
Chit, chemical, phone, shelf.
Ship,
Ship.
shop, graph, stomach, chop.
Shop, graph, stomach, chop.
Chuck, anchor, phosphorus, shut.
Check, anchor, phosphorus, shut.
Okay, next ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ.
Sir, ಓದಾಕ ಬರ್ತದ್ರಿ, ಬರ್ಯಾಕ ಬರಲ್ಲ.
ಬರೆಯೋಕ್ಕೆ ಓದಕ್ ಹೇಳೋದನ್ನ ಕರೆಕ್ಟಾಗಿ ಕೇಳಿಸ್ಕೊಂಡು ನೀವು ಬರೆದ್ರೆ ಬರುತ್ತೆ. ಈ ಪದಗಳನ್ನ ಪ್ರಾಕ್ಟೀಸ್ ಮಾಡಬೇಕು. ಬರೆಯೋಕೆ ಯಾಕೆ ಬರಲ್ಲ? ಬರೆಯೋಕೆ ಬರಲ್ಲ ಅಂದ್ರೆ ನಿಮಗೆ ಓದಕ್ಕೂ ಸರಿಯಾಗಿ ಬರ್ತಾ ಇಲ್ಲ ಅಂತ.
ನೋಡಿ, ಈ ಹಂತದಲ್ಲಿ ನೀವು ಎಲ್ರಿಗೂ ನಾನು ಹೇಳ್ತಾ ಇರೋದು ಇದೇನೆ, ಸರಿಯಾಗಿ ಗಮನಿಸ್ಕೊಳ್ಳಿ. ಬರೆಯೋದು ಏನು ದೊಡ್ಡ ಕಷ್ಟ ಏನಲ್ಲ. ನೀವು ಸುಮ್ಮನೆ ಸೌಂಡ್ ಕೇಳಿಸ್ಕೊಂಡು ಬರೆಯೋದು ದೊಡ್ಡ ವಿಷಯ ಅಲ್ಲ. ಓದಕ್ಕೆ ಸರಿಯಾಗಿ ನೀವು ಸರಿಯಾಗಿ ಓದ್ತಾ ಇದ್ದೀರಾ, ನೀವು ಹೇಳೋ ಪಾಠಗಳನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋತಾ ಇದ್ದೀರಾ ಅಂದರೆ ನಿಮಗೆ ಬರೆಯೋಕೆ ಈಸಿಯಾಗಿ ಬರುತ್ತೆ. ಎಕ್ಸಾಂಪಲ್ ಹೇಳ್ತೀನಿ, ಇದನ್ನು ರ್ಯಾಕ್ ಅಂತ ನಾನು ನಿಮಗೆ ಡಿಕ್ಟೇಷನ್ ಕೊಡ್ತೀನಿ ಅಂತ ಇಟ್ಕೊಳ್ಳಿ. ರ್ಯಾಕ್, ಈಗ ಇಲ್ಲಿ ರ್ಯಾಕ್ ಅಂತಿದೆಯಲ್ವಾ? ಓಕೆ, ಸೊ ಈಗ ರ್ಯಾಕ್ ಅಂತ ನಾನು ನಿಮಗೆ ಹೇಳ್ತೀನಿ. ರ್ಯಾಕ್ ಅಂತ ಹೇಳ್ಬೇಕಾದ್ರೆ ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದೆ ಬರೆಯೋದು ಹೇಗೆ ಅಂತ. ನಿಮಗೆ ಕರೆಕ್ಟಾಗಿ ಅಕ್ಷರಗಳನ್ನು ಗುರುತಿಸ್ಬೇಕು, ಅಕ್ಷರ ಅಲ್ಲ ಶಬ್ದನ ಗುರುತಿಸ್ಬೇಕು ಈ ಲೆವೆಲಲ್ಲಿ. ರ್ಯಾಕ್ ಅಂತ ನಾನು ಹೇಳ್ತೀನಿ. ರ್ಯಾಕ್ ಅಂತ ಹೇಳಿದಾಗ ನೀವು ಫಸ್ಟ್ ಶಬ್ದ ಏನು? ರ್ಯಾಕ್ ಅನ್ನೋದ್ರಲ್ಲಿ ಫಸ್ಟ್ ಶಬ್ದ ಏನು? ಕನ್ನಡದಲ್ಲಿ ನಿಮ್ಮ ಮೈಂಡಲ್ಲಿ ಹಿಂಗ ಬರ್ಕೊಳ್ಳಿ, ಮೈಂಡಲ್ಲಿ ರ್ಯಾಕ್, ರ್ಯಾಕ್ ಅಂತ ಹೇಳಿದ ತಕ್ಷಣ ಮೈಂಡಲ್ಲಿ ಈ ಅಕ್ಷರ ಬರಬೇಕು. ಓಕೆ, ಹಾಂ, ಫಸ್ಟ್ ಅಕ್ಷರ ಏನು ರ್ಯಾಕ್ ಅನ್ನೋದಕ್ಕೆ? ಅರ್. ಅರ್ಗೇನು? ಅರ್, ಆ, ಆ, ಕ. ಓಕೆ, ಸೊ ಇದು ನಾನು ಕ ಇಲ್ಲಿ ನಾನು ಹೇಳ್ಕೊಟ್ಟಿರೋದ್ರಿಂದ ಈ CK ನಿಮಗೆ ಮಾಡ್ಬೇಕು. ಇದು ನಮಗೆ ಅಲ್ಲಿ ಬಂದಿದೆ, ಫೋನೋಗ್ರಾಮ್ಸಲ್ಲಿ ಬಂದಿದೆ, ಸಾರಿ ಇದು ಡೈಗ್ರಾಫ್ಸಲ್ಲಿ ಬಂದಿದೆ. ಅದೆಲ್ಲ ಕನ್ಸಿಡರ್ ಮಾಡಬೇಕು. ನೀವು ಸುಮ್ಮನೆ ಬ್ಲೈಂಡ್ ಆಗಿ ನನಗೆ ಬರೆಯೋಕ್ಕಾಗಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಈ ಲೆವೆಲಲ್ಲಿ ನಿಮಗೆ ರ್ಯಾಕ್, ಸ್ಯಾಕ್, ಈಗೇನು ಅಂದರೆ ಲಾಸ್ಟಿಗೆ ನಿಮಗೆ CK, ಬರೀ ಕೆ ಅಲ್ಲಿ ಜಾಸ್ತಿ ವರ್ಡ್ಸ್ ಎಂಡ್ ಆಗಲ್ಲ, CK ಅಲ್ಲೇ ಎಂಡ್ ಆಗುತ್ತೆ. ಅದಕ್ಕೆ ರೂಲ್ ಇದೆ, ರೂಲ್ ಇದೆ. ಏನು ರೂಲ್ ಇದೆ ಅಂದರೆ, ಈ ರೂಲ್ ಎಲ್ಲ ಇವಾಗಲೇ ಹೇಳಿದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂತ ನಾನು ರೂಲ್ಸ್ ಹೇಳಲಿಲ್ಲ. CK ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, CK ನೋಡಿ, ನಾನು ಹೇಳ್ಕೊಟ್ಟಿರೋ CK ಎಲ್ಲಿ ಬಂದಿದೆ ಅಂದ್ರೆ ರಾಕ್, ಪಿಕ್, ಆಮೇಲೆ ಪ್ಯಾಕ್. ಸೊ ಇದೆಲ್ಲ ಆ, ಇ, ಆ, ಆ, ಆಮೇಲೆ ಯಾವುದು? ಚೆಕ್, ಎ, ಆಮೇಲೆ ಯಾವುದು? ಡಕ್, you. So ಅದನ್ನು ಅ. ಸೊ ಇಲ್ಲೇನು? ಆ, ಎ, ಇ, ಆ, ಅ, ಆ, ಎ, ಇ, ಆ, ಅ. ಇದು ಯಾವ ವೊವೆಲ್ಸ್? ಇದು ಶಾರ್ಟ್ ವೊವೆಲ್ಲ, ಲಾಂಗ್ ವೊವೆಲ್ಲ?
Short.
Short vowel. Okay, short vowel ಎಲ್ಲೇ ಬರಲಿ, ಶಾರ್ಟ್ ವೊವೆಲ್ ಬಂದು ಅದರ ಮುಂದೆ ನಿಮಗೆ ಕ್ ಅನ್ನೋ ಶಬ್ದ ಬಂತು ಅಂದರೆ, ಶಾರ್ಟ್ ವೊವೆಲ್ ಬಂದು ಅದರ ಮುಂದೆ ನಿಮಗೆ ಕ್ ಅನ್ನೋ ಶಬ್ದ ಬಂತು ಅಂದರೆ ಅದು CKನೇ ಆಗಿರುತ್ತೆ. ಇದು ಒಂದು ರೂಲು. ಸೊ ಇದನ್ನೆಲ್ಲ ಈಗಲೇ ಹೇಳ್ಕೊಟ್ರೆ ಎಲ್ಲ ಒಟ್ಟಿಗೆ ಆಗ್ಬಿಡುತ್ತೆ. ಅರ್ಥ ಆಗ್ತಿದೆಯಾ? ಶಾರ್ಟ್ ವೊವೆಲ್, ಈಗ ನಾವು ಕೊನೆಯಲ್ಲಿ ಕ ಅಂತಿದೆ, ಕ ಅನ್ನೋ ಅಕ್ಷರ ಇದೆ ಅಲ್ವಾ? ಇದ್ರ ಹಿಂದೆ ಏನಿದೆ ನೋಡಿ, I mean ಇಲ್ಲಿ ಕೆ ಅಂತಾನೆ ಹಾಕೊಳ್ಳಿ. ಇದ್ರ ಹಿಂದೆ ಯಾವ ಸೌಂಡ್ ಇದೆ? ರಾ. ರಾ ಅಂದ್ರೇನು? R A. A ಇದು ಎ ಏನಿದು? Short vowel. ಆಮೇಲೆ ಚೆ, ನಾವು ಕೆ ಅಂತಾನೆ ಹಾಕೊಳ್ಳೋಣ. ಓಕೆ, ಸೊ ನಮಗೆ ಇಲ್ಲಿ CK ಬರುತ್ತಾ ಕೆ ಕ ಬರುತ್ತಂತ ಗೊತ್ತಿಲ್ಲ, ಒಟ್ಟು ಕ ಶಬ್ದ ನಮಗೆ ಕೇಳಿಸ್ತಾ ಇದೆ. ನಾವೇನು, ಸೊ ನಾನು ಚೆಕ್ ಅಂತ ಹೇಳಿದಾಗ ನೀವು ಹಿಂಗೆ ಬರೀತೀರಾ, ಚೆಕ್ ಅಂತ ಹೇಳಿದಾಗ ನೀವು ಹಿಂಗೆ ಬರೀತೀರಾ ಅಂತ ಇಟ್ಕೊಳ್ಳಿ. ಇದು ಅರ್ಧ ಸರಿ, ಇಲ್ಲಿ ತಪ್ಪು. ಯಾಕೆಂದ್ರೆ ಇಲ್ಲಿ ಇ ಇದೆಯಲ್ವಾ, ಇ ಬಂದು, ಓಕೆ ಇನ್ನೊಂದು ಬರಿತೀನಿ, ಪಿಕ್.
ಆ, ಎ, ಇ, ಆ, ಅ ಅಲ್ವಾ? ಸೊ ಇದು ಶಾರ್ಟ್ ವೊವೆಲ್ಸ್ ತಾನೆ. ಸೊ ಇದು ಕರೆಕ್ಟಾಗಿ ನಿಮಗೆ ಗೊತ್ತಿರಬೇಕು, ಶಾರ್ಟ್ ವೊವೆಲ್ಸ್ ಯಾವುದು, ಲಾಂಗ್ ವೊವೆಲ್ಸ್ ಯಾವುದು ಅಂತ. ಈಗ ಆ, ಎ, ಇ, ಆ, ಅ. ಸೊ ಇದಕ್ಕೆ ನಾವು ಇನ್ನೊಂದು ಅಕ್ಷರ ಇಲ್ಲಿ ಹಾಕೊಳ್ಳೋಣ. ಇವಾಗ ಏನಾಗುತ್ತೆ? ಪಿಕ್. ಈಗ ನಮಗೆ ಪಿಕ್ ಸ್ಪೆಲ್ಲಿಂಗು ನಮಗೆ ಕ ಕೆನೆ ನಾವು ಸಿ ಕೆ ನಾವು ಗೊತ್ತಿಲ್ಲ ನಮಗೆ. ಓಕೆ, ಆಮೇಲೆ ಇದು ರಾಕ್. ಓಕೆ, ರಾಕ್. ಇದು ಡಕ್. ಓಕೆ, ಸೊ ಈ ಥರ ನಾವು ಬರಿತೀವಿ. ನಾನು ನಿಮಗೆ ಹೇಳಿದಾಗ ನೀವು ಈ ಥರ ಬರಿತೀರಾ. ಓಕೆ, ಸೊ ಈ ಥರ ಬರಿತೀರಾ. ಹೇಗೆ? ಅಲ್ಲಿ ಸಿ ಇರಲ್ಲ, ಬರೀ ನೀವು ಕೆ ಮಾತ್ರ ಬರಿತೀರಾ. ಕೆ ಬರೆದಾಗ ಇದು ತಪ್ಪಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇಂಗ್ಲೀಷಲ್ಲಿ ಒಂದು ರೂಲ್ ಇದೆ. ಶಾರ್ಟ್ ವೊವೆಲ್ಸ್ ಎಲ್ಲಿ, ಶಾರ್ಟ್ ವೊವೆಲ್ಸ್ ಕೊನೆಯಲ್ಲಿ ಶಾರ್ಟ್ ವೊವೆಲ್ಸ್ ಅಲ್ಲಿ ಅಂದರೆ ಕಾನ್ಸನೆಂಟ್ಗಿಂತ ಮುಂಚೆ ಶಾರ್ಟ್ ವೊವೆಲ್, ಇವು ಕಾನ್ಸನೆಂಟ್ ಅಲ್ವಾ, ಇದಕ್ಕಿಂತ ಮುಂಚೆ ಶಾರ್ಟ್ ವೊವೆಲ್ ಅಲ್ಲಿ ಪದ ಎಂಡಾದರೆ, ಎಂಡಲ್ಲ, ಶಾರ್ಟ್ ವೊವೆಲ್ ಇದ್ರೆ, ಆ ಕಾನ್ಸನೆಂಟ್ ಹಿಂದೆ ಶಾರ್ಟ್ ವೊವೆಲ್ ಇದ್ರೆ, ಸೊ ಇಲ್ಲಿ ಯಾವುದು ಶಾರ್ಟ್ ವೊವೆಲ್ ಇದು? ಅ. ಇಲ್ಲಿ ಉ ಅಂತಿಲ್ಲ ತಾನೆ? ಉ ಇಲ್ಲ. ಇದು ಆ, ಓ ಅಂತಿಲ್ಲ, ರೈಟ್? ಇದು ಇ, ಇದು ಐ ಅಂತಿಲ್ಲ. ಓಕೆ, ಆಮೇಲೆ ಇದು ಎ, ಇ ಅಂತಿಲ್ಲ. ಇ ಅಂತಿದ್ದರೆ ಅಲ್ಲಿ ಕೆ ಬರುತ್ತೆ, ಸಿ ಕೆ ಬರಲ್ಲ. ಓಕೆ, ಸೊ ಆ ಆ ಅಂತಿರೋದ್ರಿಂದ ಅಲ್ಲೇನು ಬರುತ್ತೆ ನಿಮಗೆ? ಸಿ ಕೆನೇ ಬರುತ್ತೆ. ಓಕೆ, ಸೊ ರ್ಯಾಕ್ ಅಂತ ಹೇಳಬೇಕಾದ್ರೆ ರ್ಯಾಕ್ ಅಂತ ನಾವು ಬರೆದ್ರೆ ಒಂದು ವೇಳೆ ಕೆ, ಸರ್ ನೀವು ರ್ಯಾಕ್ ಅಂತ ಹೇಳಿದ್ರಿ, ಆರ್ ಎ ರ್ಯಾ ಕ ಕೆ ಕ, ಸೊ ರ್ಯಾಕ್ ಆಯ್ತಲ್ಲ. ನಾನು ಸರಿಯಾಗಿ ಬರ್ದಿದ್ದೀನಿ, ನೀವು ಹೇಳ್ಬೋದು, ನೀವು ಆರ್ಗ್ಯೂ ಮಾಡ್ಬೋದು. ಆರ್ ಎ ರ್ಯಾ ಸಿ ಕ ಸರಿಯಾಗಿದೆಯಲ್ವಾ? ಬಟ್ ಇಂಗ್ಲೀಷಲ್ಲಿ ರೂಲ್ ಏನು ಹೇಳುತ್ತಂದ್ರೆ, ನಾನು ಹೇಳಿದ್ನಲ್ಲ, ಶಾರ್ಟ್ ವೊವೆಲ್ಸ್ ಇದ್ರೆ ನೀವು ಕ ಹಿಂದ್ಗಡೆ ಶಾರ್ಟ್ ವೊವೆಲ್ಸ್ ಇದ್ರೆ ಅದಕ್ಕೆ ನಾವು ಏನ್ ಹಾಕ್ಬೇಕು? ಸಿ ಹಾಕಬೇಕು. ಇದು ಆಕ್ಚುಲಿ ಸ್ಪೆಲ್ಲಿಂಗ್ ರೂಲ್ ಇದು, ನಾನು ಈಗಲೇ ಹೇಳ್ತಾ ಇದ್ದೀನಿ ನಿಮಗೆ. ಓಕೆ, ಶಾರ್ಟ್ ವೊವೆಲ್ ಇದ್ರೆ ಮಾತ್ರ ಅಲ್ಲ, ಸಾರಿ, ಸಿ ಹಾಕಬೇಕು. ಸಿ ಮತ್ತೆ ಕೆ ಎರಡು ಹಾಕಬೇಕು. ಒಂದು ವೇಳೆ ಲಾಂಗ್ ವೊವೆಲ್ ಇದ್ರೆ, ಲಾಂಗ್ ವೊವೆಲ್ ಇರೋದು ಯಾವುದು ತೋರಿಸ್ತೀನಿ ಈಗ ನೋಡಿ. ರ್ಯಾಕ್, RAKE, ಇದು ಲಾಂಗ್ ವೊವೆಲ್ ಇದೆ, ಎ. ಇದನ್ನು ನಾವು ರೇಕ್ ಅಂತ ಹೇಳ್ತೀವಿ, ರೇಕ್, ಇದು ಲಾಂಗ್ ವೊವೆಲ್. ಹಾಗೆ ಟೇಕ್, ಟೇಕ್, ಇದು ಟೇಕ್, ಇದು ಲಾಂಗ್ ವೊವೆಲ್. ಓಕೆ, ಹಾಗೆ ಹೈಕ್, ಇದು ಐ ಅಂತ ಹೇಳ್ತೀವಿ, ಇ ಅಂತ ಹೇಳಲ್ಲ, ಲಾಂಗ್ ವೊವೆಲ್. ಓಕೆ, ಹಾಗೆ ಲೂಕ್, ಇದು ಲೂಕ್. ಸೊ ಇಲ್ಲಿ ನೋಡಿ ನಿಮಗೆ ಸಿ ಕೆ ಇಲ್ಲ, ಯಾಕೆಂದ್ರೆ ಇದು ಆ, ಆ ಅಲ್ಲ, ಇದು ಎ, ಇದು ಎ, ಇದು I, high, ಇದು ಉ.
ಇಲ್ಲಿ ಎ ಎ ಐ ಉ ಇದ್ಯಾವುದು? ಲಾಂಗ್ ವೊವೆಲ್ ಇದು, ಯು ಅಥವಾ ಯು. ಆ ಎ ಇ ಆ ಶಾರ್ಟ್ ವೊವೆಲ್. ಹಾಗಾಗಿ ನಾವು ಸಿ ಕೆ ಹಾಕಬೇಕು. ಓಕೆ, ಅದೊಂದು ರೀಸನ್ ಅಷ್ಟೇ, ರೀಸನ್ ಅಲ್ಲ, it's a rule, spelling rule. So ಆ ಕಾರಣದಿಂದ ನಾವೇನಕ್ಕೆ ಸಿ ಜೊತೆಗೆ ಬರೀ ಕೆ ಹಾಕಂಗಿಲ್ಲ, ಕೆ ಜೊತೆಗೆ ಸಿ ಹಾಕಬೇಕು. ಸಿ ಕೆ ಮತ್ತೆ ಏನಕ್ಕೆ ಹಾಕಬೇಕು ಅಂತ ಇನ್ನೂ ಬೇರೆ ಕಡೆ ಬೇರೆ ಇದಿದ್ದಾವೆ, ಸ್ಪೆಲ್ಲಿಂಗ್ಸ್ ರೂಲ್ ಇದಾವೆ, ಅದು ನಿಮ್ಗೆ ಗೊತ್ತಾಗುತ್ತೆ ಆಮೇಲೆ. ಓಕೆ, ಸೊ ಇನ್ನು ಓದ್ಲಕ್ಕೆ ಬರುತ್ತೆ, ಬರೆಯಕ್ಕೆ ಬರಲ್ಲ, ಇದರ ಅರ್ಥ ನಿಮಗೆ ನೀವು ಸರಿಯಾಗಿ ಓದ್ತಾ ಇಲ್ಲ ಅಂತ ಅರ್ಥ. ಹಾಂ, ಸಿ ಕೆ. ನೆಕ್ಸ್ಟ್ ಯಾರು ಮೈಕ್ ಆನ್ ಮಾಡ್ಕೊಂಡಿದ್ರಲ್ಲ, ಇದಾಯ್ತಲ್ವಾ? ಇದಾಗಿಲ್ವಾ? ಹಾಂ, ಇದಾಯ್ತು. ನೆಕ್ಸ್ಟ್ ಯಾರು ಮೈಕ್ ಆನ್ ಮಾಡ್ಕೊಂಡಿದ್ರಿ? ಮೈಕ್ ಆನ್ ಮಾಡ್ಕೊಳ್ಳಿ. Rack, peck, pick, block, duck. ಹೇಳಿ.
Rack, pack, pick, back,
ಬ್ಯಾಕ block ಅಲ್ವಾ?
block, block.
ಹಾಂ ನೋಡಿ, ಇಲ್ಲೇ ಮಿಸ್ಟೇಕ್ ಆಗೋದು. ನೀವು ಓದ್ಬೇಕಾದ್ರೆ ಕೆಲವು ಅಕ್ಷರಗಳನ್ನ ಬಿಟ್ಬಿಡ್ತೀರಾ. ಓಕೆ, ಗಮನವಿಟ್ಟು ಕರೆಕ್ಟಾಗಿ ನಾನು ಯಾವುದೇ ಪದನ ಹೇಳಿದಾಗ ನಾನು ಹೇಳಿದೆ ನಿಮಗೆ ಸ್ಲೋ ಮೋಷನಲ್ಲಿ ಆ ಪದನ ಓದಬೇಕು. ಬ್ಲಾಕ್, ಬ್ಲಾಕ್ ಇಷ್ಟು ಹೇಳಿನೂ ನೀವು ಅದು ಬರೆಯೋಕೆ ನಿಮಗೆ ಬರಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಓದೋಕ್ಕೆ ಬರ್ತಾ ಇಲ್ಲ ಅಂತ ಅರ್ಥ. ಸೊ ಅದೊಂದೇ ಕಾರಣ ಇರ್ಬೋದು. Okay, right. Okay, so rack, peck, pick, block, duck.
Rack, pick, pack, pick, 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 block, duck.
Pack pack ಹಂಗಪ್ಪ ಆಗುತ್ತೆ. ಹಾಂ, Duck ಅಷ್ಟೇ. ಸೊ ರ್ಯಾಕ್, ರ ಆಕ್, ರ್ಯಾಕ್. ಮತ್ತೆ ನಾನು ನೋಡಿ, ಮತ್ತೆ ಒಂದು ತಿಂಗಳ ಹಿಂದೆ ಹೋಗೋ ಅವಶ್ಯಕತೆ ಇಲ್ಲ. ಇದು ಆರ್ ಎ ಬಂದಾಗ ನಿಮಗೆ ರಾ ಅಂತ ಗೊತ್ತಿರಬೇಕು. ಅದನ್ನೇ ನಾನು ನಿಮಗೆ 3 ಕ್ಲಾಸ್ ಆದಮೇಲೆ ಹೇಳ್ಕೊಟ್ಟಿದ್ದೀನಿ. ರಾ, ರೇ, ರಿ, ರಾ, ರ, ರೈಟ್? ರಾ, ರೇ, ರಿ, ರಾ, ರ, ಅಥವಾ ಬ್ಯಾ, ಬೇ, ಬಿ, ಬಾ, ಬ, ರ, ಕ್ಯಾ, ಕೆ, ಇದು ಲಾಲೆ, ಲಿ, ಲಾ, ಲ, ಅದೆಲ್ಲ ಏನಕ್ಕೆ ಹೇಳ್ಕೊಟ್ಟಿರೋದು? ಇಲ್ಲಿ ಅಪ್ಲೈ ಮಾಡಲಿಕ್ಕೆ. ಬ್ಲಾ, ಬ್ಲೇ, ಬ್ಲಿ, ಬ್ಲಾ, ಬ್ಲ ಅಂತ ಹೇಳ್ಕೊಟ್ನಾ, ಅದು ಇಲ್ಲಿ ಬಂದಿದೆ ಬ್ಲಾ. ಆಮೇಲೆ ಡಿ ಯು, ಡಿ ಯು, ಡ, ಡ್ಯಾ, ಡೇ, ಡಿ, ಡಾ, ಡ, ಇದು ಡ. ಸುಮ್ಮನೆ ಅದು ಕಾಗುಣಿತ ಸುಮ್ಮನೆ ಅದು ಹೆಸರಿಗೆ ಹೇಳ್ಕೊಟ್ಟಿರೋದಲ್ಲ, ಅಲ್ಲಿ ಕಲ್ತಿರೋದನ್ನ ಇಲ್ಲಿ ಅಪ್ಲೈ ಮಾಡಬೇಕು. ಓಕೆ, ನಾವು ನಾ ಇಲ್ಲಿ ನಾನು ಹೇಳಿದ್ದೀನಿ ನಿಮಗೆ ಜಿನ ಸೈಲೆಂಟ್ ಮಾಡಿ. ಈ ಕ್ಲಾಸ್ ಆಗಿದೆ ತಾನೇ ಮುಂಚೆ? ಹಾಂ, ಜಿ ಸೈಲೆಂಟ್ ಮಾಡಿ, ಎಲ್ಲದನ್ನು ಜಿ ಸೈಲೆಂಟ್ ಮಾಡಬೇಕು. ನಾ sign,
ನಾ sign, design,
design, foreign, design, foreign, align,
ನಾ sign, design, foreign, login, align, align,
align, align, login, login ಹೆಂಗಾಗುತ್ತೆ ಸುಧಾಕರ್?
sorry, align.
ಹಾಂ ಹಾಂ, ಸೊ ಅದು ಅಕ್ಷರ ನಾವು ನೀವು ಲಾಗಿನ್ ಅಂತ ಯಾಕೆ ಹೇಳಿದ್ರಿ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ? ಈಗ ನಿಮಗೆ ಲಾಗಿನ್ನಲ್ಲಿ ಇದರಲ್ಲಿ ಬರುವಂತಹ 4 ಅಕ್ಷರಗಳಿದೆ, ಹೌದು ತಾನೇ?
ಹೌದು.
ಹಾಂ, ಅದೇ ಕನ್ಫ್ಯೂಷನ್ ಆಗೋದು. ನಾವು ಥಿಂಕಿಂಗ್ ನಾವು ಬೇಗ ಇದು ಮಾಡಿಬಿಡ್ತೀವಿ, ಮುಂದಕ್ಕೆ ಹೋಗ್ಬಿಡ್ತೀವಿ. ಈಗ ನೀವು ಇದನ್ನು ಲಾಗಿನ್ ಅಂತ ಯಾಕೆ ಹೇಳಿದ್ರಿ ಅಂದರೆ, ಲಾಗಿನ್ ನಿಮಗೆ ಸುಪರಿಚಿತ ಪದ.
ಲಾಗಿನ್ ಬಂದು ನಿಮಗೆ ಸುಪರಿಚಿತ ಪದ. ಹಾಗಾಗಿ ನಿಮ್ಮ ಮೈಂಡ್ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಗೊತ್ತಿರೋ ಪದ ಅನೇ ಅಂದ್ಕೊಂಡು ಅದು ನಿಮಗೆ it deceives, ನಿಮಗೆ ನಿಮ್ಮ ಮೈಂಡು ಮೋಸ ಮಾಡುತ್ತೆ. ಏನಂದರೆ ನೀವು ಈಗ ಲಾಗಿನ್ನಲ್ಲಿ ಎಲ್ಲಿದೆ, ಐ ಇದೆ, ಎನ್ ಇದೆ, ಜಿ ಇದೆ, ಇದೊಂದು ಪದ ಮಾತ್ರ ಇಲ್ಲ ಅಲ್ಲ, ಇದೊಂದು ಅಕ್ಷರ ಮಾತ್ರ ಇಲ್ಲ, ಮಿಕ್ಕಿದೆಲ್ಲ ಇದೆ. ಹಾಗಾಗಿ ನಿಮಗೆ ನಿಮ್ಮ ಮೈಂಡು ಮೋಸ ಮಾಡುತ್ತೆ. ಅದು ಲಾಗಿನ್ ಅಂತ ಫಸ್ಟ್ ಹೇಳ್ಬಿಡುತ್ತೆ. ರೀಡಿಂಗಲ್ಲಿ ಪ್ರಾಬ್ಲಮ್ ಇದೇನೆ. ನಾವು ಆಲ್ರೆಡಿ ಕೆಲವು ಪದಗಳನ್ನು ನೋಡಿರ್ತೀವಿ, ಅದಕ್ಕೆ ಸಾಮ್ಯತೆ ಇರುವಂತಹ ಪದಗಳು ಬಂದರೆ ಅದನ್ನು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಫಸ್ಟಿಗೆ ಹೇಳ್ಬಿಡ್ತೀವಿ. ಓಕೆ, ಸೊ ಇಲ್ಲಿ ಯಾರೋ ಇದನ್ನು ಪ್ಯಾಕ್ ಅಂತ ಹೇಳಿದ್ರು. ಪ್ಯಾಕ್ ಪ್ಯಾಕ್ ಅಲ್ಲ ಸರ್, ಪಿಕ್ ಅಂತ ಹೇಳಿದ್ರು. ಆಮೇಲೆ ಇದಕ್ಕಿಂತ ಮುಂಚೆ ಯಾರು ಮೈಕ್ ಆನ್ ಮಾಡಿದ್ದು? ಇದನ್ನ ಪ್ಯಾಕ್ ಅಂತ ಹೇಳಿದ್ರು. ಯಾಕೆ ಹೇಳಿ? ಅವರಿಗೆ ಪಿಕ್ ಬಂದು ಸುಪರಿಚಿತ ಪದ ಅಲ್ಲ, ಪ್ಯಾಕ್ ಅವರು ನೋಡಿದ್ದಾರೆ, ಓದಿದ್ದಾರೆ ಅನ್ಸುತ್ತೆ. ಹಾಗಾಗಿ ಅದು ಅವ್ರಿಗೆ ಗೊತ್ತಿರೋ ಪದ, ನಿಮ್ಮ ಮೈಂಡ್ ಏನು ಮಾಡುತ್ತೆ, ತಳ್ಳುತ್ತೆ, ಇದೆ ಇದೆ ಅಂತ. ಓಕೆ, ಹಾಗಾಗಿ ನಿಮ್ಮ ಬ್ರೈನ್ ಹೇಳೋದು ಏನು ಅದೆಲ್ಲ ಬಿಟ್ಬಿಟ್ಟು ಫಸ್ಟಿಗೆ ನಮಗೇನು ಹೇಳ್ಕೊಟ್ಟಿದ್ದಾರೆ, ಯಾವ ಥರ ಅದನ್ನು ಓದಬೇಕು ಅನ್ನೋದನ್ನು ನಾವು ಫಸ್ಟ್ ನೋಡಬೇಕು. ಅಕ್ಷರಗಳು ಏನಿದಾವೆ, ಅದರ ಶಬ್ದ ಏನು ಅಂತ. So a line, a line. Okay, yeah, next. So ಇಲ್ಲೆಲ್ಲ ಕೆ ಸೈಲೆಂಟ್ ಆಗಿರುತ್ತೆ. Knack, no, night, not, knit. ಹೇಳಿ.
Knack, no, night, not, knit.
ಈಗ ಸುಧಾಕರ್, ನಿಮಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗ್ಬೋದು. ಸ್ಪೆಲ್ಲಿಂಗ್ ಮಿಸ್ಟೇಕ್ ಅದೇ ನಿಮಗೆ ಬರೀಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರಿ. ಈಗ ನೆಕ್ಸ್ಟ್ ನಾನು ಡಿಕ್ಟೇಷನ್ ಅಂತ ಕೊಟ್ಟಾಗ ಬೇರೆ ಯಾವುದು ಕೊಡೋದಿಲ್ಲ ಅಂತ ನಾನು ಹೇಳಿರ್ತೀನಿ, ನಾನು ಇದರಲ್ಲೇ ಕೊಡ್ತೀನಿ ನಿಮಗೆ. So knack, no, night, not, knit. So ಇವರು ನ್ಯಾಕ್ ಅಂತ ಕೊಡ್ತೀರಾ, ಅದಕ್ಕೆ ಕೆ ಬರಬೇಕು, ಅಲ್ಲಿ ಸೈಲೆಂಟ್ ಆಗಿದೆ ಕೆ, ನಾವು ಡೈಗ್ರಾಫ್ಸ್ ಕಲ್ತಿದ್ದೀವಿ. ಸೊ ಹಾಗಾದ್ರೆ KNACKನೇ ಇರುತ್ತೆ. ನೀವು ಒಂದು ವೇಳೆ ಡಿಕ್ಟೇಷನಲ್ಲಿ ಕೆ ಬರೀದಾನೆ NAK ಬರೆದ್ರು okay, which is 50%, 70% correct ಆಗಿದೆ. ಒಂದು ಅಕ್ಷರ ಬಿಟ್ಟಿದ್ದೀರಾ, ಅದು ರಾಂಗ್. ಅದನ್ನು ಮುಂದಿನ ಹಂತದಲ್ಲಿ ನಾವು ಸರಿಪಡಿಸ್ಕೋಬೋದು. ಓಕೆ, ಸೊ ಇವು ಇಲ್ಲಿ ಹೇಳ್ಕೊಟ್ಟಿರೋದನ್ನು ನಾವು
Night spelling NIGHT ಇಲ್ರಿ?
ಇದನ್ನೇ ಲಾಸ್ಟ್ ಕ್ಲಾಸ್ ಅಟೆಂಡ್ ಆಗಿಲ್ವೇನಪ್ಪ? ಲಾಸ್ಟ್ ಕ್ಲಾಸ್ ಬಂದಿಲ್ವಾ?
ಹಾಂ.
ಬಂದಿದ್ರಾ? ಅಟೆಂಡ್ ಆಗಿದ್ರಾ?
ಇಲ್ಲ ಸರ್, ಆಗಿಲ್ಲ.
ಹಾಂ, ಇಲ್ಲ, ಅದೇ ಸಮಸ್ಯೆ ನೋಡಿ. ಕ್ಲಾಸ್ ಅಟೆಂಡ್ ಆಗದಿದ್ರೆ ಇದೇ ಸಮಸ್ಯೆ ಆಗೋದು. KNIGHT, NIGHT ಎರಡು ಬೇರೆ ಬೇರೆ ಪದಗಳು. NIGHT ಅಂದರೆ ನೈಟ್, ನೈಟ್ ಅಂದರೆ ರಾತ್ರಿ. KNIGHT ಅಂದರೆ ಒಂದು ಕುದುರೆ ಅಥವಾ ಯೋಧ ಅಥವಾ ಈ ಕುದುರೆ ಏನು ವಾರಲ್ಲಿ ಇದಾಗ ಬಳಸುವಂತಹ ಕುದುರೆ ವಾರಿಗೆ, ಅಥವಾ ಚೆಸ್ಸಲ್ಲಿ ಕುದುರೆ, ಚೆಸ್ ಆಡೋರಿಗೆ ಗೊತ್ತಿರೋ ಕುದುರೆಗೆ ನೈಟ್ ಅಂತ ಹೇಳ್ತೀವಿ. ಓಕೆ, ಸೊ ಅದಕ್ಕೋಸ್ಕರ ಇದನ್ನ ಅದೆರಡಕ್ಕೂ ಡಿಫರೆನ್ಸ್ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಕೆ ಹಾಕೋದು. ಇಲ್ಲಿ ಕೆ ಸೈಲೆಂಟ್ ಆಗಿರುತ್ತೆ, ಇದನ್ನ ಕ ನೈಟ್ ಅಂತ ಹೇಳಂಗಿಲ್ಲ.
Sir, K ಬರಲ್ರಿ.
K
Night sir, NIGHT night.
NIGHT night, NIGHT night ಅಂದ್ರೆ ರಾತ್ರಿ, KNIGHT night ಅಂದ್ರೆ ಕುದುರೆ. ಇದನ್ನೇ ಹೇಳ್ತಾ ಇದ್ದೀನಿ, ಮತ್ತೆ ಕೆ ಬರಲ್ರಿ ಅಂತ ಕೇಳ್ತೀರಾ? ಏನ್ ಪ್ರಶ್ನೆ ಕೇಳ್
ಇಲ್ಲ ಸರ್, ಇದಕ್ಕಲ್ರಿ, ಅದಕ್ಕೆ ಕೆ ಯಾಕೆ ಬರಲ್ಲ
ಅದಕ್ಕೆ ಬರ
ಸರ್?
ನಾನು ನೀವು ಕೇಳಿಸ್ಕೋತಾ ಇಲ್ವಾ? ಕೆಲವ್ರು ಕೇಳಿಸ್ಕೋತಾ ಇಲ್ಲ ಅನ್ಸುತ್ತೆ. ನಾನೇನಮ್ಮ ಹೇಳಿದೆ ನಿಮಗೆ? KNIGHT ಬಂದ್ರೆ ಕುದುರೆ, NIGHT ಬಂದ್ರೆ ನೈಟ್, ಅದಕ್ಕೆ ಕೆ ಬರೋದಿಲ್ಲ. ಮತ್ತೆ ಅದಕ್ಕೆ ಕೆ ಬರಲ್ವಾ ಸರ್ ಅಂತ ಕೇಳ್ತೀರಾ? ಈಗ ಹೇಳಿರೋದಕ್ಕೆ ಮತ್ತೊಂದ್ಸಲ ಪ್ರಶ್ನೆ ಕೇಳ್ತಾ ಇದ್ದೀರಾ. ಅದಕ್ಕೆ ಬರಲ್ಲ, ಇದಕ್ಕೆ ಬರುತ್ತೆ. ಡಿಫ್ರೆನ್ಸ್ ಯಾಕೆ ಅಂತ ಹೇಳಿದ್ರೆ ಎರಡು ಪದಗಳು ಬೇರೆ ಬೇರೆ, ಮೀನಿಂಗ್ ಬೇರೆ ಇದೆ. ಹಾಗಾಗಿ ಈಗ ಕನ್ನಡದಲ್ಲಿ ಸೈಲೆಂಟ್ ಲೆಟರ್ಸ್ ಇಲ್ಲ. ಕನ್ನಡದಲ್ಲಿ ಒಂದು ಇದಿದೆ ನಿಮಗೆ, ಹರಿ ಅಂದ್ರೇನು?
ಹರಿ ಅಂದರೆ ಹರಿದಾಕು, ಪೇಪರ್ ಹರಿಯೋದು, ನೀರು ಹರಿಯೋದು, ನೀರು ಹರಿಯುತ್ತೆ, ಪೇಪರ್ ಹರಿ. ಆಮೇಲೆ ವಿಷ್ಣುವಿನ ಹೆಸರು, ವಿಷ್ಣುವಿನ ಇನ್ನೊಂದು ಹೆಸರು ಹರಿ ಅಲ್ವಾ? ಸೊ ಇದು ಇದ್ರ ಮೀನಿಂಗ್ ಹೆಂಗೆ ಗೊತ್ತಾಗುತ್ತೆ ನಿಮಗೆ? ಇದು ಹರಿ ಅನ್ನೋದ್ರ ಮೀನಿಂಗ್ ಹೆಂಗೆ ಗೊತ್ತಾಗುತ್ತೆ? ಹರಿ ಅಂತ ನಾನು ಒಂದು ಪದ ಹೇಳಿದಾಗ ಯಾವ್ದು ಹೇಳ್ತಿದ್ದೀನಿ ಅಂತ ಹೆಂಗೆ ಗೊತ್ತಾಗುತ್ತೆ? ಸರ್ ಸೆಂಟೆನ್ಸಲ್ಲಿ ಹೇಳಿ, ಅವಾಗ ನಾವು ಹೇಳ್ತೀವಿ ಅಂತ ಹೇಳ್ತೀರಾ, ಹೌದು ತಾನೆ?
Okay sir.
ಹಾಗೇನೆ ಸೆಂಟೆನ್ಸಲ್ಲಿ ಬಂದಾಗ ನಿಮಗೆ ಅದು ಗೊತ್ತಾಗುತ್ತೆ. ಸೆಂಟೆನ್ಸಲ್ಲಿ ಯಾಕೆ ಬರಬೇಕು? ಇಲ್ಲ ಸೈಲೆಂಟೇ ಇದೆಯಲ್ಲ, ಅಲ್ಲ I mean ಇಲ್ಲಿ ಕೆ ಇದೆ, ಅಲ್ಲಿ ಕೆ ಇರೋದಿಲ್ಲ, ಅಷ್ಟೇ ವ್ಯತ್ಯಾಸ. Okay, yeah, next. Okay, ಹಾಂ, ನೆಕ್ಸ್ಟ್ TH. TH ಅಂತ ಬಂದಾಗ ನಾವೇನು ಹೇಳಬೇಕು? ಒಂದು ಥ ಅಂತ ಹೇಳಬೇಕು ಅಥವಾ ದ ಅಂತ ಹೇಳಬೇಕು. ಥ ಎಲ್ಲಿ ಬರುತ್ತೆ, ದ ಎಲ್ಲಿ ಬರುತ್ತೆ, ಅದಾದಮೇಲೆ ನಿಮಗೆ ಗೊತ್ತಾಗುತ್ತೆ. ಓಕೆ, ಮತ್ತೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ಮತ್ತೆ ಸರ್ ತ ಮತ್ತೆ ಅದೇ ಪ್ರಶ್ನೆ ಕೇಳ್ತೀರಾ, ತ ಎಲ್ಲಿ ಬರುತ್ತೆ, ದ ಎಲ್ಲಿ ಬರುತ್ತೆ ಸರ್, ಅದನ್ನೇ ನಾನು ಕ್ಲಿಯರ್ ಆಗಿ ಹೇಳ್ತೀನಿ, ಮುಂದೆ ಗೊತ್ತಾಗುತ್ತೆ ನಿಮಗೆ. ಈಗ ಅದು ಅವಸರ ಮಾಡಬಾರ್ದು. ಓಕೆ, ನೆಕ್ಸ್ಟ್ ಹೇಳಿ ಸುಧಾಕರ್. Thank, theft, thing. ಹಾಂ,
Thank, theft, think,
thought,
thought,
thug.
thug.
ಹಾಂ, ಸೊ ಇಲ್ಲಿ ಥಾಟ್ ಅಂತ ನಮಗೆ ಹೆಂಗೆ ಗೊತ್ತಾಗಬೇಕು? ಸೊ ಈ ಪದನ ಗುರುತಿಸ್ಕೊಳ್ಳಿ, ಅದು ಯಾವುದೋ ಒಂದು ಹೊಸ ಪದ ಬಂದಿದೆ, ಅದನ್ನು ಥಾಟ್ ಅಂತ ಅಲ್ಲಿ GH silent ಆಗಿರುತ್ತೆ, ಬರೀ ಓ. ಇದನ್ನು ನಾನು ಹೇಳಿದ್ದೀನಿ ನಿಮಗೆ ಲಾಸ್ಟ್ ಕ್ಲಾಸಲ್ಲಿ, ಬಟ್ ಅದನ್ನು ನೀವು ನೆನ್ಪಿಟ್ಕೋಬೇಕು, ಅದನ್ನು ಬರೆದಿಟ್ಕೋಬೇಕು. ಆಮೇಲೆ ಆ ವರ್ಡನ್ನು ಸ್ವಲ್ಪ ಪದೇ ಪದೇ ರಿಪೀಟ್ ಮಾಡ್ತಾ ಇದ್ದಾಗ ಹೊಸ ವಿಷಯ ಆ ಪದದಲ್ಲಿ ಇದೆ ಅಂದಾಗ, ಹಾಂ ಈ ಪದದಲ್ಲಿ GH silent ಆಗಿದೆ, ಬರೀ ನಾವು OUGH silent ಆಗಿದೆ, ಬರೀ ಓ ಮತ್ತು ಟಿ ಮಾತ್ರ ಪ್ರೊನೌನ್ಸ್ ಮಾಡಬೇಕು. ಅದು ನಮಗೆ ಹೆಂಗೆ ಗೊತ್ತಾಗುತ್ತೆ ಸರ್? ಈಗ ಹೇಳದ್ನಲ್ಲ, ಈಗ ಗೊತ್ತಾಯ್ತಲ್ಲ, ಇದನ್ನೇ ಸ್ವಲ್ಪ ನೆನ್ಪಿಟ್ಕೊಂಡ್ರೆ ಆಯ್ತು. ಓಕೆ, ಇದು ಜಾಸ್ತಿ ಏನು ಬರೋದಿಲ್ಲ, ಒಂದು 2-3 ಪದದಲ್ಲಿ ಬರುತ್ತೆ. Thought, brought, fought, sought, bought, ಒಂದು 5 ಪದದಲ್ಲಿ ಬರುತ್ತೆ ಅಷ್ಟೇ. ಅದು ಆ ಪದಗಳನ್ನು ವಿಶೇಷವಾಗಿ ನಾನು ಫೋನೋಗ್ರಾಮ್ಸ್ ಅಂತಲೇ ಮಾಡಿದ್ದೀನಿ, ಅದರಲ್ಲೇ ಬರುತ್ತೆ ನಿಮಗೆ. ಓಕೆ, ನಾವು this, that, they, them, the.
This, that, they, them, the.
Okay, right, ಈಗ ಇದು ಕ್ಲಿಯರ್ ಆಯ್ತಲ್ವ ಈ ಸೌಂಡು? ನೆಕ್ಸ್ಟ್ ಹೋಗೋಣ. W, what, where, why, who, which, white.
What, where, when, which,
Why, who, who, which, white.
who, which, white.
ಹಾಂ, ನಾನು ಹೇಳಿದ್ದೀನಿ ಹೂ ಹಾಕಾರ, ಇಲ್ಲಿ ನಾನು ವಾ ಬರುತ್ತೆ ಅಂತ ಹೇಳಿದ್ದೀನಿ, ಬಟ್ ಹಾಕಾರದಲ್ಲಿ ಎರಡು ಪದಗಳಿದ್ದಾವೆ, ಹಾಕಾರದಲ್ಲಿ ಎರಡು ಪದಗಳಿದ್ದಾವೆ, ಅವು ಯಾವುವು? ನಾನು ಫೋಟೋ ಕಳಿಸಿದ್ದೆ ತಾನೆ ಲಾಸ್ಟ್ ಕ್ಲಾಸ್ದು ಫೋಟೋ ಕಳಿಸಿದ್ದೀನಲ್ವ ಎಲ್ರಿಗೂ?
ಹೌದು.
ಹಾಂ, ಈಗ ಹಾ ಇದರಲ್ಲಿ ನಾನು ಇಲ್ಲಿ ನಾನು ಹೇಳಿದೆ ಇದನ್ನ ಇದು ವಾ ಅಂತ ಹೇಳಬೇಕು ಅಲ್ವಾ? ಸೊ ಇದು ವಾ, ಇದು ವಾ, ಬಟ್ ಇಲ್ಲಿ ಅಲ್ಲ, ಇಲ್ಲಿ ನಾನು ಹಾ, ಇದನ್ನ ಹೂ ಅಂತ ಹೇಳಬೇಕು. ಇವೆಲ್ಲ ವಾ, ವೈ, ವೇರ್, what. So ಎಲ್ಲ ನಿಮಗೆ ವಾನೇ ಬರುತ್ತೆ ಇಲ್ಲಿ ಅಲ್ವಾ? ವಿಚ್, ಇದು ವೈಟ್. ಇಲ್ಲಿ ಹಾ ಇದೆ. ಸೊ ಹಾ ಬರುವಂತಹ ಇನ್ನೂ ಎರಡು ಪದಗಳಿದಾವೆ, ಅವು ಯಾವುವು?
Whom sir.
Oh, very good.
Whom.
ಇನ್ನೊಂದು
Whom ಬರುತ್ತೆ sir. Whom.
Whose.
Whose, whose.
ಹಾಂ, ಇನ್ನೊಂದು ಪದ ಬರುತ್ತೆ ನೋಡಿ, hole.
Whole.
Hole. Okay, so ಈ ಮೂರು ಪದಗಳು.